ನಮಸ್ಕಾರ, Finverse the financial ಯೂನಿವರ್ಸ್ಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ಅಕೌಂಟಿಂಗ್ ಇತಿಹಾಸ ಹಾಗೂ ಜಾಗತಿಕ ದೃಷ್ಟಿಕೋನದ ಬಗ್ಗೆ ಸಣ್ಣ ಪರಿಚಯವನ್ನ ಮಾಡಿಕೊಂಡ್ರಿ. ಇಂದಿನ ಸಂಚಿಕೆಯಲ್ಲಿ ಭಾರತದಲ್ಲಿ ಅಕೌಂಟಿಂಗ್ನ ಇತಿಹಾಸದ ಬಗ್ಗೆ ತಿಳಿಯಲಿದ್ದೀರಿ. ಹಿಂದಿನ ವಿಡಿಯೋನಲ್ಲಿ father of accounting and book keeping ಅಂತ ಕರೆಸಿಕೊಳ್ಳುತ್ತಿದ್ದ ಲುಕಾ ಪಚೋಲಿ ಬಗ್ಗೆ ನಾನು ಹೇಳಿದ್ದೆ. ಲುಕಾ ಪಚೋಲಿ ಸಾವಿರದ ನಾನ್ನೂರ ತೊಂಬತ್ನಾಲ್ಕರಲ್ಲಿ ಪರಿಚಯಿಸಿದ ಅಕೌಂಟಿಂಗ್ ಸಮ್ಮರಿ ಸಮ್ಮಾ ಡಿ ಅರಿಥಮ್ಯಾಟಿಕಾವನ್ನು ಮೊದಲ ಅಕೌಂಟಿಂಗ್ ವರ್ಕ್ ಅಂತ ನಂಬಲಾಗಿದೆ. ಈ ಸಮಯದಲ್ಲೇ Luca Pacioli double entry book keeping system ಪರಿಕಲ್ಪನೆಯನ್ನ ಪರಿಚಯಿಸಿದ್ದು. ಆದರೆ ನಾವು ಹೆಮ್ಮೆ ಪಡಬೇಕಾದ ವಿಷಯವೊಂದಿದೆ. ಅದೇನೆಂದ್ರೆ, ಈ ರೀತಿಯ ಅಕೌಂಟಿಂಗ್ ಸಿಸ್ಟಮ್ ಅನ್ನ ನಾವು ಭಾರತದಲ್ಲಿ ಅತಿ ಹಿಂದಿನಿಂದಲೂ ಅನುಸರಿಸುತ್ತಿದ್ದೀವಿ. ಭಾರತದಲ್ಲಿ ಈ ವಿಧಾನವನ್ನ ನಾವು ಬಹಿ ಖಾತಾ ಅಂತ ಕರಿತೇವೆ. ಇಟಲಿಯಲ್ಲಿ ಡಬಲ್ ಎಂಟ್ರಿ ಅಕೌಂಟಿಂಗ್ ವ್ಯವಸ್ಥೆ ಆರಂಭಕ್ಕೂ ಶತಮಾನಗಳ ಹಿಂದೆಯೇ ಭಾರತದಲ್ಲಿ ಈ ವಿಧಾನವು ಜಾರಿಯಲ್ಲಿತ್ತು. ನಮ್ಮ ಭಾರತ ಆಗಲೇ ಎಷ್ಟು ಮುಂದುವರೆದಿತ್ತು ನೋಡಿ. ಮಧ್ಯಯುಗದಲ್ಲಿ ಭಾರತದಲ್ಲಿನ ವ್ಯಾಪಾರಿಗಳು ಇದನ್ನ ತಮ್ಮ ವಾಣಿಜ್ಯ ವಹಿವಾಟಿಗೆ ಈ ರೀತಿಯ ಸುಧಾರಿತ ಅಕೌಂಟಿಂಗ್ ವಿಧಾನವನ್ನ ಆಗಲೇ ಬಳಸ್ತಿದ್ರು. ಗ್ರೀಕ್ ಮತ್ತು ರೋಮನ್ ಸಾಮ್ರಾಜ್ಯಗಳಿಗಿಂತಲೂ ಮೊದಲೇ ಇದು ಭಾರತದಲ್ಲಿ ಅಸ್ತಿತ್ವದಲ್ಲಿತ್ತು. ಭಾರತೀಯ ವ್ಯಾಪಾರಿಗಳೇ ಇದನ್ನ ಇಟಲಿಗೆ ತಂದ್ರು. ನಂತರ ಡಬಲ್ ಎಂಟ್ರಿ ವಿಧಾನ ಇಟಲಿಯಿಂದ ಯುರೋಪಿನಾದ್ಯಂತ ವಿಸ್ತರಿಸಿತು. ಇಂದಿನ ಅಕೌಂಟಿಂಗ್ ವಿಧಾನವನ್ನ ಆಗಿನ ಕಾಲದಲ್ಲೇ, ಅಂದ್ರೆ ಮೌರ್ಯ ಸಾಮ್ರಾಜ್ಯ ಕಾಲದಲ್ಲಿ ಚಾಣಕ್ಯನು accounting and money management book ಅಂದ್ರೆ ಚಾಣಕ್ಯನು ಬರೆದ ಅರ್ಥಶಾಸ್ತ್ರದಲ್ಲಿ ಇದು ಬಹುತೇಕವಾಗಿ ಉಲ್ಲೇಖಗೊಂಡಿತ್ತು. ಇದರಲ್ಲಿ ಒಂದು ದೇಶ ಯಾವ ರೀತಿಯಲ್ಲಿ ತನ್ನ ದೇಶದ ಹಣಕಾಸು ವ್ಯವಹಾರದ ಖಾತೆಗಳ ಪುಸ್ತಕಗಳನ್ನು ಇಟ್ಕೊಳ್ಬೇಕು ಎನ್ನುವುದರ ಬಗ್ಗೆ ಬಹಳ ಆಳವಾಗಿ ಚರ್ಚಿಸಲಾಗಿದೆ. ಚಾಣಕ್ಯನು ಮೌರ್ಯ ಸಾಮ್ರಾಜ್ಯದ ಸಮಯದಲ್ಲೇ ಬರೆದಿದ್ದ ಅನ್ನೋದು ನಮಗೆಲ್ಲ ಹೆಮ್ಮೆಯ ವಿಷಯ ಅಲ್ವಾ? ಹದಿನಾರನೇ ಶತಮಾನದಲ್ಲಿ ಐತಿಹಾಸಿಕ ರೇಷ್ಮೆ ಮಾರ್ಗ, ಹಿಸ್ಟಾರಿಕ್ ಸಿಲ್ಕ್ ರೂಟ್ ಮೂಲಕ ಯುರೋಪ್, ಮಧ್ಯ ಏಷ್ಯಾಕ್ಕೆ ಸಂಪರ್ಕವನ್ನ ಸ್ಥಾಪಿಸಿದಾಗಿನಿಂದ ಇಂದಿನ ಲೆಕ್ಕಪತ್ರ ವ್ಯವಸ್ಥೆಯು ಆರಂಭವಾಗಿದೆ. ಸಾವಿರದ ಒಂಬೈನೂರ ಹದಿಮೂರರ ಕಂಪನಿಗಳ ಕಾಯ್ದೆ ಸ್ವಾತಂತ್ರ್ಯ ಪೂರ್ವ ಭಾರತದಲ್ಲಿ ಅಂಗೀಕರಿಸಲ್ಪಟ್ಟಿತು. ನಿರ್ದಿಷ್ಟವಾಗಿ ಕಾಯ್ದೆಯ ಅಡಿಯಲ್ಲಿ ಸ್ಥಾಪಿಸಲಾದ ಕಂಪನಿಯು ಕೆಲವು ಪುಸ್ತಕಗಳನ್ನು ಇಟ್ಕೊಳ್ಬೇಕು ಅಂತ ಹೇಳ್ತು. ಈಗಿನ ಮುಂಬೈಯಾಗಿರುವ ಆಗಿನ ಬಾಂಬೆಯಲ್ಲಿ ಸಾವಿರದ ಒಂಬೈನೂರ ಹದಿನೆಂಟರಲ್ಲೇ ಸರ್ಕಾರಿ ಡಿಪ್ಲೊಮಾ ಇನ್ ಅಕೌಂಟಿಂಗ್ ಅನ್ನ ಪರಿಚಯಿಸಲಾಯಿತು ಮತ್ತು ಡಿಪ್ಲೊಮಾದಲ್ಲಿ ಉತ್ತೀರ್ಣರಾದ ನಂತರ ಅಕೌಂಟಿಂಗ್ನ ಅಧಿಕೃತ ತಜ್ಞರ ಅಡಿಯಲ್ಲಿ ಮೂರು ವರ್ಷಗಳ ಲೇಖನ ತರಬೇತಿಯನ್ನ ಪೂರ್ಣಗೊಳಿಸಿ ಪ್ರಮಾಣ ಪತ್ರವನ್ನ ಪಡೆಯಬಹುದಾಗಿತ್ತು.
ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಸರ್ಕಾರವು ಅಕೌಂಟೆಂಟ್ಗಳ ನೋಂದಣಿಯನ್ನ ಮಾಡ್ತಿರೋದರ ಕುರಿತು ಅನೇಕ ಗಂಭೀರ ಆರೋಪಗಳು ಕೇಳಿಬಂದವು. ಇದು ಹೆಸರೇ ಸೂಚಿಸುವಂತೆ ನೋಂದಾಯಿತ ಅಕೌಂಟೆಂಟ್ ಆಗಿರುವ ಯಾರೊಬ್ಬರ ಹೆಸರನ್ನ ಒಳಗೊಂಡಿರುತ್ತೆ. ಹಣದ ಅಧ್ಯಯನವು ಮುಖ್ಯವಾಗಿ ಅನಿಯಂತ್ರಿತವಾಗಿತ್ತು. ಇದು ಅಕೌಂಟೆಂಟ್ನ ಅರ್ಹತೆಗಳ ಬಗ್ಗೆ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಯಿತು. ಇದರ ಪರಿಣಾಮವಾಗಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸ್ವಾತಂತ್ರ್ಯದ ನಂತರ ಅದೇ ವಿಷಯದ ಕುರಿತು ಪ್ರಶ್ನಿಸಲು ಸಂಘವನ್ನ ರಚಿಸಲಾಯಿತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಭಾರತ ಸರ್ಕಾರವು ಈ ಸಂಘಗಳ ಪ್ರಸ್ತಾವನೆಗಳನ್ನು ಅಂಗೀಕರಿಸಿ ನಂತರ ಚಾರ್ಟರ್ಡ್ ಅಕೌಂಟೆಂಟ್ಸ್ ಆಕ್ಟ್ ಅನ್ನ ಜಾರಿಗೊಳಿಸಿತು. ಜುಲೈ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಚಾರ್ಟರ್ಡ್ ಅಕೌಂಟೆಂಟ್ಸ್ ಆಕ್ಟ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಅಡಿಯಲ್ಲಿ ಕಾನೂನು ಸಂಬಂಧಿತ ಸಂಸ್ಥೆಯಾಗಿ ಚಾರ್ಟರ್ಡ್ ಅಕೌಂಟೆಂಟ್ಸ್ ಆಫ್ ಇಂಡಿಯಾ ಸಂಸ್ಥೆಯನ್ನ ಸ್ಥಾಪಿಸಲಾಯಿತು. ಅಂದಿನಿಂದ ಪ್ರತಿ ವರ್ಷ ನಾವು ಜುಲೈ ಒಂದನ್ನ ಸಿ ಎ ಡೇ ಅಂತ ಆಚರಿಸ್ತಿದ್ದೀವಿ. ಹ್ಮ್ ಹಿಸ್ಟ್ರಿ ಆಫ್ ಅಕೌಂಟಿಂಗ್ ಎಷ್ಟು ಸ್ವಾರಸ್ಯಕರವಾಗಿತ್ತಲ್ವಾ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ವರ್ತಮಾನದಲ್ಲಿ ಅಕೌಂಟಿಂಗ್ ಕುರಿತು ತಿಳಿಯೋಣ.